ನೋಡ್ತಾರೆ ಸ್ನೇಹಿತರೆ, ಇವರು ನಮ್ಮ ಆತ್ಮೀಯ ಸ್ನೇಹಿತರು. ಇವತ್ತು ನಾವು ಬೂಕನಮಠ ಜಾತ್ರೆಗೆ ಬಂದಾಗ ರಾಮನಗರ ಕನಕಪುರ ಅನ್ನೋದೆಲ್ಲ ನಮ್ಗೆಲ್ಲ ಒಟ್ಟಿಗೆ ಒಂದೇ ಜಿಲ್ಲೆಯವ್ರು ನಾವು. ಹಾಗಾಗಿ ಇವತ್ತು ನಾವು ಅವ್ರನ್ನ ಭೇಟಿ ಮಾಡಿದ್ದೀವಿ. ಈ ಬೂಕನಮಠ ಜಾತ್ರೆ ಒಳಗಡೆ ಅವರು ಎಷ್ಟು ಖುಷಿಯಾಗಿದ್ದಾರೆ ಅಂತಂದ್ರೆ, ಮೋಸ್ಟ್ಲಿ ಮನೆ ಹೆಂಡತಿ ಮಕ್ಕಳ ಜೊತೆ ಅಷ್ಟು ಖುಷಿಯಾಗಿರಲ್ಲ, ಆದ್ರೆ ಜನಗಳ ಜೊತೆ ಖುಷಿಯಾಗಿರ್ತಾರೆ. ಅದಕ್ಕೆ ಸಾಕ್ಷಿ ಏನು ಅಂದ್ರೆ ನಮ್ಮ ನಾಟಿ ದನ, ಅದಿದ್ರೇನೆ ಒಳ್ಳೇದು. ಅಣ್ಣ, ನೀವು ಇವತ್ತು ಜಾತ್ರೆಗೆ ಬಂದಿದ್ದೀರಾ, ಏನ್ ಪರ್ಪಸ್ಗೋಸ್ಕರ ಜಾತ್ರೆಗೆ ಬಂದಿದ್ದೀರಾ?
ಜಾತ್ರೆ ನೋಡಬೇಕು, ಆಮೇಲೆ ಎತ್ನ ಕೊಳ್ಬೇಕು ಅನ್ನೋ ಒಂದು ಆಸೆಯಿಂದ ಬಂದಿದ್ದೀವಿ.
ಎತ್ಕೊಂಡು ತಗೋಬೇಕು ಅಂತಾನೆ ಬಂದಿದ್ದೀರಾ?
ತಗೋಬೇಕು, ಆಮೇಲೆ ಫಸ್ಟ್ ಜಾತ್ರೆ ನೋಡ್ಬೇಕು.
ಅಲ್ಲ, ಮನೇಲಿ ಇದ ಇದಾವಲ್ಲ ಎರಡು ಜೊತೆ.
ಇದೆಲ್ಲ ಕೊಟ್ಟಿದ್ವಿ, ಈಗ ಈಗ ಒಂದು ಜೊತೆ ತಗೊಳ್ಳೋಣ ಅನ್ನೋ ಉದ್ದೇಶದಿಂದ
ಓಕೆ, ಈಗ ಒಂದ್ ಜೊತೆ ತಗೊಳಕ್
ಅದಕ್ಕೋಸ್ಕರ
ಬಂದಿದ್ದೀರಿ. ಅಂದ್ರೆ ಈಗ ಒಟ್ಟಿನಲ್ಲಿ ಕನಕಪುರದಲ್ಲಿ ಈ ಸತಿ ರಾಮನಗರ ಜಿಲ್ಲೆಯಲ್ಲಿ ಏನ್ ನಮ್ ಕೆಂಗಲ್ ಐನಗುಡಿ ಜಾತ್ರೆ ಇದೆಯೋ ಆ ಐನಗುಡಿ ಜಾತ್ರೆನ ಒಂದ್ ಹವಾ ಎಬ್ಬರಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀರಾ.
ಎಲ್ಲ ನಿಮ್ಮಂತ ಸ್ನೇಹಿತರು ಸಪೋರ್ಟು ಅಷ್ಟೇ.
ಏನಿಲ್ಲ, ಅದು ದೇವರ ಆಶೀರ್ವಾದ, ಪ್ರತಿಯೊಬ್ಬ ಯುವಕರ ಒಂದು ಆಸೆ.
ಹಾ, ಹನುಮಂತರಾಯನ ಆಶೀರ್ವಾದ. ಹೌದು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಇಲ್ಲಿ ಬರೋಣ. ನೋಡ್ತಾ ಇರ್ಬೋದು ನಮ್ಮ ರಾಮನಗರ ಹುಡುಗರು, ನಮ್ಮ ಇಲ್ಲಿಯ ಹುಡುಗರು ಎಲ್ಲ. ಹಳ್ಳಿ ರೆಡಿ.
ಇಲ್ಲ ನಾವೆಲ್ಲವಾ.
ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ ಸರ್. ಈಗ ಬೂಕನಮಠ ಜಾತ್ರೆ ಬಂದಿದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆ ಹೇಳ್ಬೇಕು ಅಂತ ಕೇಳ್ಕೊತಾ ಇದೀವಿ. ಹೇಗೆ ನಾವು ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ ಅಂತ?
ಚೆನ್ನಾಗಿದ್ದೀರಾ ಸರ್?
ಹಾ ಹೌದು, ಹಂಡ್ರೆಡ್ ಪರ್ಸೆಂಟ್. ಅಣ್ಣ ನಮಸ್ಕಾರ.
ನಾವೇ ಹೊಸಕೋಟೆಯವ್ರಿಗೆ ದನ ಕೊಟ್ಟಿರೋದು ನಾವೇ.
ನೀವೇನಾ?
ಹಾಂ
ನೀವು ರೈತರು, ರೈತರು ಕೊಟ್ಟಿದ್ದೀರಾ, ಅವ್ರ ಬದುಕಲಿ ಅಂತ ಹೇಳಿ ಖುಷಿಯಾಗಿ ಕೊಟ್ಟಿದ್ದೀರಾ, ಸಂತೋಷ ಆಗಿದೆಯಾ?
ಹಾಂ ಹೌದು ಹೌದು ಹೌದು, ಸಂತೋಷ.
ದುಡ್ಡೆಲ್ಲ ತಲುಪಿದೆ?
ದುಡ್ಡೆಲ್ಲ ತಲುಪೈತೆ sir.
Okay, thank you.
Okay sir.
ಮಗ ಯಾವೂರಪ್ಪ?
ಕಮ್ರುವಳ್ಳಿ ಕಮ್ರುವಳ್ಳಿ ಕಮ್ರುವಳ್ಳಿ
ಯಾವೂರು? ಕಮ್ರುವಳ್ಳಿ. ಎಲ್ಲಿ ಬರೋದಿದು?
ಇದು ಜುಟ್ಟಳ್ಳಿ ಬಾರೆ ಇರ್ಸಾವೆ ಹೋಬ್ಳಿ ಹೋಬ್ಳಿ.
ಜುಟ್ನಳ್ಳಿ ಬಾರೆ ಹಿರಿಸಭೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಜುಟ್ನಳ್ಳಿ ಬಾರೆ ಹಿರಿಸಭೆ ಹತ್ರ ಇರೋದು. ಪಾಪ ಈ ಹುಡುಗ ಈ ವಯಸ್ಸಲ್ಲಿ ನೋಡಿ ಜಾತ್ರೆಗೆ ಬಂದಿದ್ದಾನೆ. ಮಗ ಎಷ್ಟೋ ಏಜು?
ಏಜು ಹದಿನಾರು.
ಹದಿನಾರು ವರ್ಷ. ಏನಕ್ಕೆ ಈ ದನ ಎಲ್ಲ ಕಟ್ಕೊಂಡಿದ್ಯಾ?
ಜಾತ್ರೆ
ಹಾ,
ವ್ಯಾಪಾರಕ್ಕೆ ತಂದಿದ್ದೀವಿ, ವ್ಯಾಪಾರ ಮಾಡ್ತಾನೆ ಲಾಭ.
ವ್ಯಾಪಾರಕ್ಕೆ ಬಂದಿದ್ದೀವಿ.
ವ್ಯಾಪಾರಕ್ಕೆ ತಂದಿದ್ದೀರಾ?
ಯಾವ ವ್ಯವಸಾಯನೂ ಮಾಡ್ತೀವಿ.
ಹಾ, ವ್ಯವಸಾಯ ಮಾಡ್ತೀರಾ?
ಹ್ಞೂ ಮಾಡ್ತೀವಿ.
ಅಲ್ಲ, ಈ ವಯಸ್ಸಲ್ಲಿ ಓಡಾಡ್ಕೊಂಡು ಇರೋದು ಬಿಟ್ಬಿಟ್ಟು ಏನಕ್ಕೆ ಬೇಕು ಈ ದನ ಎಲ್ಲ ನಿಮಗೆ?
ದನ ಇದ್ರೆ ನಾವು.
ದನ ಇದ್ರೆ ನೀವು ಅದಕ್ಕೋಸ್ಕರ. ಈಗ ಏನು ಹೇಳ್ತಾ ಇದೆಯಾ ವ್ಯಾಪಾರ?
ಐವತ್ತೆಂಟು.
ಐವತ್ತೆಂಟು.
ಐವತ್ತೆಂಟು ಸಾವಿರ ವ್ಯಾಪಾರ ಹೇಳ್ತಾ ಇದ್ದೀರಾ ಅಪ್ಪ ಮಗ. ಒಟ್ಟಿನಲ್ಲಿ ರೈತರಿಗೆ ಕೊಡಬೇಕು, ರೈತರಿಂದ. ಓಕೆ, ಓದ್ತಾ ಇದೆಯಾ ಅಥವಾ ಬಿಟ್ಬಿಟ್ಟಿದ್ಯಾ?
ಓದ್ತಾ ಇದೀವಿ.
ಓದ್ಕೊಂಡು ಈ ಕೆಲಸ ಮಾಡ್ತಾ ಇದೆಯಾ? Okay, all the best.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲವಕ್ಕೂ ಕೂಡ ಕೊಂಮಾಡಿದ್ದಾರೆ. ಕೊಂಮಾಡಿ ಪ್ರತಿಯೊಂದು ಸಣ್ಣ ಗರಿನಿಂದ ಹಿಡಿದು ದೊಡ್ಡ ಗರಿನವರೆಗೂ ಎಲ್ಲ ಕರುಗಳನ್ನು ಕೂಡ ಅವರು ಸಾಕಾಟ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಈ ಒಂದು ಜೊತೆ ದೊಡ್ಡ ಎತ್ತುಗಳನ್ನು ಕೂಡ ಅವರು ಸಾಕಾಟ ಮಾಡಿದ್ದಾರೆ. ಹಂಗಾಗಿ ಏನಾಗಬೇಕು ಇವರು?
ತಾತ.
ನಿಮ್ಮ ತಾತನ? ಎಷ್ಟು ಜೊತೆ ಸಾಕಿದ್ದೀರಾ ಎಲ್ಲ?
ನಾವು ಒಂದ್ ಐದ್ ಜೊತೆ.
ಐದು ಜೊತೆ. ತಾತ ಎಷ್ಟು ಜೊತೆ ಸಾಕಿದ್ದೀರಾ?
ಐದು ಜೊತೆ ಇವು
ಐದು ಜೊತೆ ಇವು. ಅಲ್ಲ, ವಯಸ್ಸಾಯ್ತು, ಸುಮ್ಮನೆ ಇರ್ಬೇಕು ತಾನೆ ಮನೆಯಲ್ಲಿ ಖುಷಿಯಾಗೆ
ಮಾಡಿದ್ದಲ್ಲ, ಮಾಡಲೇಬೇಕು.
ಮಾಡಬೇಕು. ಅಲ್ಲ, ವಯಸ್ಸಾಯ್ತಲ್ಲ, ಮೊಮ್ಮಕ್ಳಿಗೆಲ್ಲ ಹೇಳ್ಬಿಟ್ಟು ಸುಮ್ಮನೆ ನೆಮ್ಮದಿ ಮನೇಲಿ ಮಲ್ಕೋಬೇಕು ತಾನೆ ಹಾಸಿಗೆ ಹಾಕೊಂಡು.
ಹಾಂ, ಮಾಡ್ತಾರೆ, ಮಾಡ್
ಈ ಥರ ಈ ಥರ ಪೆಂಡಾಲು ನೋಡಿ, ಹಿಂಗೆ ಮನೆಯವ್ರನ್ನೆಲ್ಲ ಮಕ್ಕಳನ್ನ ಮೊಮ್ಮಕ್ಕಳನ್ನ ಎಲ್ಲ ಕರ್ಕೊಂಡು ಆ ಈ ಥರ ನೀವು ಆ ಹೇಗೆ ಆ
ಟಿವಿಗೆ ನೋಡಕ.
ಮಾಡ್ಬೇಕು ಮಾಡ್ಬೇಕು ಇರೋ ಗಂಟ.
ಎಷ್ಟು ವರ್ಷ ನಿಮ್ಮ ಎಕ್ಸ್ಪೀರಿಯನ್ಸು ಈ ದನಗಳು ಕಟ್ಟೋದು?
ಎಪ್ಪತ್ನಾ ಆಲೆ ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷ. ಅಂದರೆ ನಿಮ್ಮ ಏಜ್ ಪೂರ್ತಿ ಕಟ್ಕೊಂಡ್ ಬಂದಿದ್ದೀರಾ. ಈ ಬೂಕನಮಠ ಜಾತ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ, ಈಗ ಮಾಡ್ತಾ ಇರೋದು ಆಲೆ ನಲ್ವತ್ತು ವರ್ಷ.
ನಲ್ವತ್ತು ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ದೀರಾ. ಯಾವತ್ತು ಒಂದಿನಕ್ಕೂ ನಿಲ್ಲಿಸ್ಬೇಕು ಅನ್ಸ್ಲಿಲ್ವಾ? ಯಾಕೆ?
ಏನು ಚಪ್ಪಲು ರೈತರದು.
ರೈತರು ಚಪ್ಪಲ. ಒಟ್ನಲ್ಲಿ ನಮ್ಮ ನಾಟಿ ದನನ ಉಳಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀರಾ ನೀವು. ಓಕೆ, ಇದೇ ಖುಷಿಗೆ ನಮಗೆಲ್ಲ ಏನು ಕೊಡ್ಸಲ್ವಾ?
ಏನು ಬೇಕು ಹೇಳಪ್ಪ,
ಏನು ಎಣ್ಣೆ ಗಿಣ್ಣೆ ಕೊಡ್ಸಲ್ವಾ?
ಎಣ್ಣೆ ಕೊಡ್ಸಕ್ಕೆ
ಎಣ್ಣೆ ಎಣ್ಣೆ ಎಲ್ಲ ಬಿಟ್ಟು ಎಲ್ಲ ಕೊಡಿಸ್ತೀರಾ?
ಸ್ವೀಟ್ ಏನಾರ ಹೇಳು, ಕೊಡ್ಸೋಣ.
ಓಕೆ, ಹಂಗೆ ನಾನ್ ವೆಜ್ ಹಾಕ್ಸ್ತೀರಾ ಇವತ್ತು?
ಎಣ್ಣೆ ಎಣ್ಣೆ ಅಂದ್ರೆ ನಾನು ಕೊಡ್ಸಲ್ಲ.
ನಾನ್ ವೆಜ್ ಗಿನ್ ವೆಜ್ ಹಾಕ್ಸ್ತೀರಾ?
ಹಾಂ, ತಿನ್ಕೋಬೇಕಾಗಿ.
ತಿನ್ಕೋಬೇಕಾ? ನಾನು ತಿನ್ನೋದಿಲ್ಲ ಬಿಡಿ, ಒಲೆ ಎಣ್ಣೆನೂ ಕುಡಿಯಲ್ಲ. ಯಜಮಾನ್ರೆ, ಈಗ ಇಷ್ಟು ವರ್ಷದಿಂದ ದನಗಳು ಕಟ್ಕೊ ಬಂದಿದ್ದೀರಾ ನೀವು, ಅವಾಗಿಂದನೂ ವ್ಯವಸಾಯನೇ ಮಾಡ್ತಿರೋದು?
ಹ್ಞೂ,
ಇವಾಗಲೂ ವ್ಯವಸಾಯನೇ ಮಾಡೋದಾ?
ಈಗ ಆಗಲ್ಲ, ಈಗ ಬಿಟ್ಬಿಟ್ಟಿದ್ದೀನಿ.
ಈಗ ಯಾರು ಮಾಡ್ತಾರೆ?
ಮಕ್ಕಳು
ಮಕ್ಕಳು ಮಾಡ್ತಾರೆ. ಇವಾಗ ಐದು ಜೊತೆ ಕಟ್ಕೊಂಡಿದ್ದೀರಲ್ಲ, ನಿಮಗೆ ಕಷ್ಟ ಅಂತ ಅನ್ಸಿಲ್ವಾ?
ಯಾಕೆ ಕಷ್ಟ ಆಯ್ತದ?
ಮತ್ತೆ ಇನ್ನೇನು ಇದಕ್ಕೆಲ್ಲ ಹುಲ್ಲು, ಸೊಪ್ಪು, ನೀರು, ತಿಂಡಿ, ಏನೇನು ತಿಂಡಿ ಹಾಕ್ತೀರಾ?
ತಿಂಡಿ ತರಬೇಕು. ನಾವು ಬೂಸ, ಹಿಂಡಿ, ರವೆ, ತುಪ್ಪ, ಬೆಣ್ಣೆ, ಸಣ್ಣ ಕರಿದ ಬೆಣ್ಣೆ
ಹಾ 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 ಅಲ್ಲ, ನಮಗೆ ತಿನ್ನಕ್ಕೆ ಬೆಣ್ಣೆ ಇಲ್ಲ, ನೀವು ದನಿಗೆ ಬೆಣ್ಣೆ ಕೊಡ್ತೀರಲ್ಲ.
ಕೊಡ್ಲೇಬೇಕು. ಕೊಡ್ದವ್ರು ಬರ್ಬೇಕಲ್ಲ.
ಓ ಹಂಗೆ. ಓ, ಒಟ್ನಲ್ಲಿ ಏನಪ್ಪ ಅಂದ್ರೆ ನೀವು ದನಗಳೇ ನಿಮಗೆ ಮಕ್ಕಳು ಮೊಮ್ಮಕ್ಕಳೆಲ್ಲ, ಬೇರೆದು ಯಾವುದೂ ಇಲ್ಲ.
ನೋಡಪ್ಪ, ಇದೊಂದು ಒಂಟಿ ಕರ ಐದು ಸಾವಿರ ತಿಂದದ.
ಇದೊಂದು ಇದೊಂಟಿ
ಇದೊಂದು ಒಂಟಿ ಕರ ಐದು ಸಾವಿರ.
ಇದೊಂದು ಒಂಟಿ ಕರ ಐದು ಸಾವಿರ ರೂಪಾಯಿ ಬೆಣ್ಣೆ ತಿನ್ನದ. ಸಬಾಸ್. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೊಂದು ಒಂಟಿ ಕರ ಐದು ಸಾವಿರ ರೂಪಾಯಿ ಬೆಣ್ಣೆ ತಿನ್ಸಿದ್ದಾರೆ ತಾತ. ಅಂದ್ರೆ ಇನ್ಯಾವ ರೇಂಜ್ಗೆ ತಾತನ ಆಸೆ ಇದೆ. ಹ್ಮ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ದುಡ್ಡು ಲಾಸ್ ಆಗ್ತಿಲ್ವಾ?
ಹ್ಞೂ, ಬಸವಣ್ಣ ಸಾಕಿದ್ರೆ ಯಾಕೆ ಲಾಸ್ ಆಯ್ತದ? ಕೊಟ್ಟೆ.
ಬಸವಣ್ಣನ ಸಾಕರ್ ಒಂದಲ್ಲ ಒಂದಿನ ಬರ್ತದೆ.
ಹೌದು.
ಅಂದ್ರೆ ನೀವು ಫಿಕ್ಸ್ ಆಗ್ಬಿಟ್ಟಿದ್ದೀರಾ, ಟವಲ್ ಕೆಳಗಡೆ ನೀಟಾಗಿ ವ್ಯಾಪಾರ ಮಾಡ್ಕೊಂತೀರ ಹಂಗಾರೆ.
ಹಾಂ, ಅವ ಅವೆಲ್ಲ ಮಾಡಲ್ಲ, ಹೊಡಿಯೋದ.
ಅವೆಲ್ಲ ಇಲ್ಲ. ಯಾವ ಊರವರು?
ಇಲ್ಲೇ ಕಮರುವಳ್ಳಿ. ಕಮರುವಳ್ಳಿ.
ಕಮರುವಳ್ಳಿ. ಮೊಬೈಲ್ ನಂಬರ್ ಇದೆಯಾ ಹೇಳಿ?
Nine one six four three eight two eight double four.
Nine one six four three eight two eight double four. ಏನು ಹೆಸರು ತಾತಂದು?
Gowdappa.
ಪಾಟೇಗೌಡರು ಗೌಡಪ್ಪ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವನ್ ಜೊತೆ ಭರ್ಜರಿ ಶೋಕ್ದಾರ್ ಎತ್ತು ಇವು. ಅಂದರೆ ಕೆಲಸ ಮಾಡೋಕ್ಕೂ ರೆಡಿ, ಶೋಕಿ ಮಾಡೋಕ್ಕೂ ರೆಡಿ ಅನ್ನೋಂಥ ಎತ್ತು ಅದ್ಭುತವಾಗಿವೆ. ಯಾಕೆಂದರೆ ನಾಲ್ಕಲ್ಲು ಇಲ್ಲಿ ಈ- ಈ ಮಟ್ಟಕ್ಕಿರ್ತಕ್ಕಂಥ ಎತ್ತು ಸಾಮಾನ್ಯ ಎಲ್ಲೂ ಇಲ್ಲಿ ನಮ್ಮ ಈ ಸರೌಂಡಿಂಗಲ್ಲಿ ಇಲ್ಲ. ಇವಾಗ ಆ ಮಟ್ಟಕ್ಕಿದ್ದಾವೆ
ಚುಂಚನಗಿರಿ.
ನೋಡಿ ಸ್ನೇಹಿತರೆ.
ಹಾ,
ಇವು ಯಾರೋ ಗೊತ್ತಾ? ಹಾಸನ್ ಚಿಕ್ಕೇಗೌಡರು ಎತ್ತು.
ಹೌದು, ಒಳ್ಳೇದು. ಹಾ
ಒಂದು ವಿಚಾರ ಹೇಳ್ತೀನಿ.
ಹಾ
ತುಂಬಾ ವರ್ಷಗಳ ಹಿಂದೆ ಆ, ಚನ್ನಪಟ್ಟಣದ ಹತ್ರ ಸೂಲ್ಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ಎರಡು ಲಕ್ಷಕ್ಕೆ ಒಂದು ಎತ್ತನ್ನ ಪರ್ಚೇಸ್ ಮಾಡಿದ್ದೆ ನಾನು.
ಹಾ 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 ಒಂದು
ಒಂದೇ ಎತ್ತನ್ನ ತುಂಬಾ ವರ್ಷಗಳ ಹಿಂದೆ.
ಹಾ
ಆ ಎತ್ತನ್ನ ಯಾರು ಕೂಡ ನನ್ನನ್ನ ಕೇಳಿರ್ಲಿಲ್ಲ.
ಹಾ
ನೆಲಮಂಗಲದ ಹತ್ರ ಇರೋ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಪಿಳ್ಳಳ್ಳಿ ಅಲ್ಲಿದ್ದಿದ್ದು.
ಹಾ
ಅವ್ರೀಗ ಚಿಕ್ಕರಾಯನಪಳ್ಳಿ ಶಿಫ್ಟ್ ಆಗವ್ರೆ.
ಹೌದು, ಒಳ್ಳೇದು.
ಅವ್ರ ಹತ್ರ ಭೈರಪ್ಪನವರು ಅನ್ನೋರ ಹತ್ರ ಇದೇ ಹಾಸನ್ ಚಿಕ್ಕೇಗೌಡರು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರಕ್ಕೆ ಬಂದು ಎತ್ನ ಪರ್ಚೇಸ್ ಮಾಡಿದ್ರು, ಒಂಟಿ ಎತ್ನ. ಅದೇ ಎತ್ಗೆ ಪ್ಯಾಚ್ ಹಾಕಿ ಬೋ- ಇದಕ್ಕೆ ಬೇಬಿ ಜಾತ್ರೆ ಬಿಟ್ಟು ಫಸ್ಟ್ ಪ್ರೈಸ್ ಆಯ್ತು ಆ ವರ್ಷ. ಈಗ ನೋಡು, ಅವರ ಎತ್ತುಗಳಿವು ನೋಡ್ತಾ ಇರ್ಬೋದು. ಈಗ ಇವರೆಲ್ಲ ಅವರ ಸ್ನೇಹಿತರುಗಳು ನೋಡ್ತಾ ಇರ್ಬೋದು, ಅವರ ಫ್ರೆಂಡ್ ಸರ್ಕಲ್ ಇದು.
ಇರ್ಲಿ, ಅವ್ರ ಸ್ನೇಹಿತರು ತೋರಿಸಿ, ಹಂಗ ಕೈಗೊಂಚೂರು ತೋರಿಸಿ. ಹಾ
ಹಾಸನ್ ಚಿಕ್ಕೇಗೌಡರು ಎತ್ತು
ಹಾ
ಆರ್ ಆರ್ ಅಲ್ಲಾಗಿದೆ. ಅಂದ್ರೆ ಒಂದು ಅಲ್ಲೂ ಕೂಡ ಬಿದ್ದಿರೋದು ಇವಾಗ. ನಾಲ್ಕು ನಾಲ್ಕು ಅಲ್ಲಲ್ಲೇ ಇದ್ದಿದ್ದು, ಒಂದೊಂದು ಅಲ್ಲಿ ಬಿದ್ದವೆ. ಹಂಗಾಗಿ ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿವೆ ಅಂತ. ಅಂದ ತಕ್ಷಣ, ಒಂದು ಎತ್ತುಗಳು ಅಂದ ತಕ್ಷಣ ನಮ್ಮ ಜನ ಎಲ್ಲಿಂದ ಎಲ್ಲಿವರೆಗೂ ಹೋಗ್ತಾರೆ ಅನ್ನೋದಕ್ಕೆ ರೈತರು ನೋಡಿ ಇದೇ ಸಾಕ್ಷಿ. ಸೋಮವಾರ ನಮಸ್ಕಾರ. ಯಾವಾಗ ಬಂದ್ರಿ?
ಬೆಳಗ್ಗೆ ಬಂದೋ ಸರ್.
ಬೆಳಗ್ಗೆ ಬಂದ್ರಿ. ಈಗ ರಾಮನಗರದಿಂದ ಬಂದಿದ್ದೀರಾ, ಏನ್ ಕಾರಣಕ್ಕೋಸ್ಕರ?
ನೋಡೋಣ, ಒಳ್ಳೊಳ್ಳೆ ಎತ್ತುಗಳು ಯಾವ ಬಂದಿದೆ, ನಾವು ಖುಷಿ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ.
ಜಾತ್ರೆ ನೋಡೋಣ ಅಂತ. ಯಾವ ತಗೊಳಲ್ವಾ?
ಒಳ್ಳೆ ವ್ಯವಹಾರ ಬಂದಿದ್ರೆ.
ಒಳ್ಳೆ ವ್ಯವಹಾರ ಇದ್ರೆ ತಗೋಬೇಕು ಅಂತ. ಈಗ ನಮ್ಮ ಐನಗುಡಿ ಜಾತ್ರೆ ಅನೌನ್ಸ್ ಆಗಿದೆ. ಆ, ನೀವು ನಮ್ಮ ಈ- ಆ, ಆ, ಏನು ದನಗಳ ನಾಟಿ ದನಗಳ ಯುವಕರು, ಹಳ್ಳಿಕಾರ ಯುವಕರು, ಏನು ನಮ್ಮ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ
ನಾನು ಹೇಳ್ತಾ ಇರೋದು ಇಷ್ಟೇ, ಒಳ್ಳೆ ಎತ್ಕೊಂಡು ಕಟ್ಬೇಕು, ಒಂದು ಒಳ್ಳೆ ನಾಟಿ ಹಸು ಒಂದು ಕಟ್ಬೇಕು ಮನೇಲಿ, ಒಳ್ಳೊಳ್ಳೆ ಅಭಿವೃದ್ಧಿ ಆಗುತ್ತೆ, ಒಂದ್ ಕರು ಬೀಳುತ್ತೆ.
ಕಟ್ಟಬೇಕು, ಬಂಡವಾಳ ಹಾಕ್ಬೇಕು, ಮಾಡಬೇಕು.
ಇವತ್ತು ರೈತರು ಬೆಳಿತಾವ್ರೆ, ಅವತ್ತು ದುಡ್ಡಿರೋರು ಬೆಳಿತಾ ಇದ್ರು. ಇವತ್ತು ಇವತ್ತಿನ ಕಾಲದಲ್ಲಿ ಏನೈತೆ ಅಂದ್ರೆ ರೈತರು ಮನೆಯಿಂದಾನೇ ಒಳ್ಳೊಳ್ಳೆ ದುಡ್ಡು ಮಾಡ್ತಾ ಇದಾರೆ. ಯಾಕೆ ಅಂದ್ರೆ ಹಳ್ಳಿಕಾರು ಆ ತರ ಬೆಳ್ಕೊಂಡು ಹೋಗ್ತಾ ಇದೆ. ಇವತ್ತು ಒಳ್ಳೆ ಉನ್ನತ ಮಟ್ಟದಲ್ಲಿ ಹಳ್ಳಿಕಾರ್ ಬೆಳೀತಾ ಇದೆ. ಹಳ್ಳಿಕಾರ್ ಅಂತ ಹೆಸರು ಒಂದು ದೊಡ್ಡ ಲೆವೆಲ್ಗೆ ಹೋಗೈತೆ.
ಇವತ್ತು ಐದು ವರ್ಷದಿಂದ. ಇವತ್ತು ಎಲ್ಲಾರ ಮನೇಲೂ ಒಂದೊಂದು ನಾಟಿ ಹಸು ಆಯ್ತು. ಇವತ್ತು ನೀವು ಕಂಡಂಗೆ ಈ ಜಾತ್ರೆಯಲ್ಲಿ ಎಷ್ಟು ದನ ಸೇರವೆ ಲೆಕ್ಕ ಹಾಕಕ್ಕಾಗಲ್ಲ, ಆ ಮಟ್ಟಕ್ಕೆ ಬೆಳೀತಾ ಇದೆ.
ಅದಕ್ಕೆ ಒಂದು ಖುಷಿ.
ಅದೇ ಒಂದು ಖುಷಿ.
ಇವಾಗ ಅಂದ್ರೆ ಈಗ ಹದಿನಾರನೇ ತಾರೀಕು ಐನಗುಡಿ ಜಾತ್ರೆಗೆ ಏನಾದ್ರು ಕಮಿಟಿ ಏನಾದ್ರು ನಡೆಸ್ತಾ ಇದ್ದಾರಾ?
ಆ ಕಮಿಟಿ ಮಾಡ್ತಾ ಇದಾರೆ, ಬಟ್ ನಾವ್ ಎತ್ ಬಿಡ್ತಾ ಇಲ್ಲ. ನಾವೇನು ಅಂದ್ರೆ ಶೋಕಿ ಮಾಡ್ಬೇಕು, ಎತ್ಗಳನ್ನ ಮುಂದೆ ಬೆಳೆಸ್ಬೇಕು, ದೊಡ್ಡ ಮಟ್ಟಕ್ಕೆ ಮೆರವಣಿಗೆ ಮಾಡ್ತಾ ಏನಾದ್ರು ದೊಡ್ಡ ದೊಡ್ಡ ಸಂತೋಷ ಎಲ್ಲ ಬರ್ತಾ ಇದಾರೆ. ದೊಡ್ಡ ಮಟ್ಟಕ್ಕೆ ಮೆರವಣಿಗೆ ಮಾಡ್ತೇವೆ. ಎಲ್ಲಾರು ಹಳ್ಳಿಕಾರ್ ಅಭಿಮಾನಿಗಳು ಮುಂದಕ್ಕೆ ಬಂದು ಸಹಕರಿಸಿ ಮುಂದಿನ ಪೀಳಿಗೆ ಒಳ್ಳೆ ಉನ್ನತ ಮಟ್ಟದಲ್ಲಿ ಬೆಳೆಸ್ಬೇಕು.
ನೋಡ್ತಾ ಇರ್ಬೋದು, ನಮ್ಮ ರೈತರು ಆ ಎತ್ನ ಕೊಂಡ್ಕೊಂಡಿದ್ದಾರೆ.
ಹೊಸಕೋಟೆ ಬೆಂಗಳೂರು ಹತ್ರ.
ಯಾವ ಊರವರು ಎಲ್ಲ ಕೇಳ್ಕೊಬರೋಣ ಬನ್ನಿ.
ಹೊಸಕೋಟೆ.
ಅಣ್ಣ, ಎತ್ತಿನ ಓನರ್ ಯಾವ ಊರು?
ಗಣಗಪ್ಪ.
ಗಣಗ. ಎಲ್ಲಿ ಇಲ್ಲಿ ನಿಯರೆಸ್ಟು? ನಾಗಮಂಗ್ಲ ಹತ್ರ, ಬಸರಾಳ ಹತ್ರ.
ಬಸರಾಳು.
ಓಕೆ, ಇವು ಏನೆಲ್ಲಾಗವೆ?
ಎರಡಲ್ಲ.
ಎರಡಲ್ಲೂ. ಯಾವ ಕಡೆ ಕೊಟ್ರಿ?
ಹೊಸಕೋಟೆ ಬೆಂಗಳೂರು ನಮ್ದು.
ಹೊಸಕೋಟೆ ನಮ್ದು.
ಬೆಂಗಳೂರು ಹೊಸಕೋಟೆ.
ಹಾ, ಹೊಸಕೋಟೆನೆ.
ಹೊಸಕೋಟೆ ಹತ್ರ, ಹೊಸಕೋಟೆ ಸಿಟಿಗೆ.
ಹಾ,
ಏನು ವ್ಯವಸಾಯ ಮಾಡಕ್ಕ? ಏನಕ್ಕೆ ವ್ಯವಸಾಯ ಮಾಡೋಕ್ಕೋಸ್ಕರ ಕೊಂಡ್ಕೊಂಡಿದ್ದೀರಾ?
ವ್ಯವಸಾಯ ಮಾಡಕ್ಕೆ
ಓಕೆ, ಏನು ಬೆಲೆ ಆಗಿರ್ಬೋದು?
ನಮ್ಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಒಂದ್ ಲಕ್ಷ
ಒಂದ್ ಲಕ್ಷ ಇಪ್ಪತ್ತೆರಡು ಸಾವಿರ ಆಗಿದೆ.
ಒಂದು ಇಪ್ಪತ್ತು, ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆರಡು ಸಾವಿರ, ಎರಡು ಸಾವಿರ. ಹತ್ತು ಹತ್ತು ಜೊತೆ ತಗೊಂಡಿದ್ದೀವಿ.
ಓಕೆ, ನಿಮ್ಗೆ ಖುಷಿ ಆಗಿದೆಯಾ?
ಹಾ, ಖುಷಿ
ಖುಷಿ ಆಗಿದೆಯಾ?
ಖುಷಿ ಆಗಿದೆ.
ಆಗಿದೆ.
ಯಾತಕ್ಕೆ ಖುಷಿ ಆಗಿದೆಯಾ ಅಂತ ಕೇಳಿದೆ ಗೊತ್ತಾ?
ಹಾ,
ಒಬ್ಬ ಸಾಕಿರೋ ರೈತನ ಮನೆಯಿಂದ ಡೈರೆಕ್ಟಾಗಿ ತಗೊಂಡು ಇದ್ದೀರಲ್ಲ, ಅದಕ್ಕೆ ಖುಷಿ ಆಗಿದೆಯಾ ಅಂತ ಕೇಳಿದೆ.
ಹೌದು,
ಯಾಕೆಂದ್ರೆ ಅದೇ ಮಧ್ಯದಲ್ಲಿ ಯಾರೋ ಒಂದಷ್ಟು ಜನ ಇದ್ದಿದ್ರೆ ಅವ್ರ ಮನೆಗೆ ತಗೊಂಡೋಗಿ ಕಟ್ಟಾಕೊಂಡು ಒಂದ್ ವಾರ ಆದ್ಮೇಲೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಲಾಭ ಕೊಡೋಕೆ ಕಷ್ಟ ಆಗ್ತಿತ್ತು. ಇವಾಗ ನೀವು ರೈತರಾಗಿರೋದ್ರಿಂದ ಇನ್ನೊಬ್ರು ರೈತರು ಕೊಡ್ತಾ ಇರೋದ್ರಿಂದ ಒಂದು ಅನುಕೂಲ ಆಗುತ್ತೆ. ಓಕೆ,
ಹತ್ತು ಜೊತೆ ಇದೆ ನಮ್ದು.
ಎಷ್ಟು ಜೊತೆ ಇದೆ?
ಹತ್ತು ಜೊತೆ ತಗೊಂಡಿದ್ದೀರಿ.
ಹತ್ತು ಜೊತೆ ತಗೊಂಡಿದ್ದೀರ.
ಹತ್ತು ಜೊತೆ.
ಹೊಸಕೋಟೆಗೆ ಹತ್ತು ಜೊತೆ ತಗೊಂಡಿದ್ದೀರಿ, ಮೊನ್ನೆ ಹತ್ತು ಜೊತೆ ತಗೊಂಡಿದ್ದೀರಿ.
ಇದೇ ಜಾತ್ರೆನಲ್ಲಿ ಹತ್ತು ಜೊತೆ ತಗೊಂಡಿದ್ದೀರಿ.
ಸಪ್ಲಮ್ಮನ ಸಪ್ಲಮ್ಮನ ಜಾತ್ರೆಗೆ ಒಟ್ಟು ಇಪ್ಪತ್ತು ಜೊತೆ ನಾವು ತಗೊಂಡೋಗ್ತಾ ಇದ್ದೀರಿ.
ಚುಂಚನಕಟ್ಟೆನಲ್ಲಿ ಹತ್ತು ಜಾತ್ರೆ. ಹತ್ತನೇ ತಾರೀಕು ಸಪ್ಲಾಮನ್ ಜಾತ್ರೆ ಇದೆ ಹೊಸಕೋಟೆ ಹತ್ರ.
ಓಕೆ,
ಹಾ, ಅಲ್ಲಿಗೆ ತಗೊಂಡೋಗ್ತಾ ಇದ್ದೀರಿ.
ಅದು ಇಲ್ಲಿ ಚುಂಚನಕಟ್ಟೆನಲ್ಲಿ ಐದನೇ ತಾರೀಕು ಹತ್ತು ಜೊತೆ ತಗೊಂಡಿದ್ದೀರಿ.
ನೋಡಿ ನೋಡಿ ಸ್ನೇಹಿತರೆ, ನಮ್ಮ ಏನು ಸಪ್ಲಮ್ಮ ಜಾತ್ರೆ ಇದೆಯೋ ಆ ಸಪ್ಲಮ್ಮ ಜಾತ್ರೆಗೋಸ್ಕರ ಇಪ್ಪತ್ತು ಜೊತೆ ಎತ್ತುಗಳನ್ನ ಇವರು ಪರ್ಚೇಸ್ ಮಾಡಿದಾರಂತೆ. ವ್ಯವಸಾಯ ಮಾಡೋದ್ಕೊಂಡು ಜೊತೆಗೆ ವ್ಯವಸಾಯ ಮಾಡ್ತಕ್ಕಂಥ ಬರ್ತಕ್ಕಂಥ ರೈತರುಗಳಿಗೆ ಅದನ್ನ ಅವರು ಮಾರಾಟ ಮಾಡ್ತಾರೆ. ಹಾಗಾಗಿ ಹಾಗೆ ಇವ್ರ ನಂಬರ್ ಕೂಡ ಹಾಕಿರ್ತೀನಿ. ಯಾರಾದ್ರೂ ಸಪ್ಲಮ್ಮನ ಜಾತ್ರೆಗೆ ಹೋದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ನಿಮ್ಮ mobile number nine three four two five two five four six two.
Nine three four two five two five four six two. ಹಾ, ವೆಂಕಟೇಶ್.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಹೆಸರು ಅಣ್ಣ? ವೆಂಕಟೇಶ್ ಅಂತ.
ಹಾ,
ಅಲ್ಲಿ ಹೋಗಿ ಯಾರಾದರೂ ಈ ವಿಡಿಯೋ ನೋಡೋರು ಬೇಕು ಅಂದ್ರೆ ಅವ್ರನ್ನ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಇಲ್ಲಿ ಬುಕ್ಕನ್ ಮಠದಲ್ಲಿ ಜಾತ್ರೆಯಲ್ಲಿ ಎತ್ತುಗಳನ್ನ ತಗೊಂಡಿದ್ದಾರೆ. ಈಗ ಹತ್ತು ಜೊತೆ ತಗೊಂಡಿದ್ದಾರೆ ಅಂತ ಇನ್ನೂ ಮುಂದಕ್ಕೆ ತಗೋತಾರೆ.
ಇಲ್ಲ ತಗೊಂಡಿದ್ದೀರಿ, ಚುಂಚನ ಕಟ್ಟೆ ತಗೊಂಡಿದ್ದೀರಿ,
ಚುಂಚನಕಟ್ಟೆನಲ್ಲಿ ಹತ್ತು ಜೊತೆ ತಗೊಂಡಿದ್ದೀರಿ ಐದನೇ ತಾರೀಕು
ಐದನೇ ತಾರೀಕು ಹತ್ತು ಜೊತೆ ತಗೊಂಡಿದ್ದಾರೆ ಆಲ್ರೆಡಿ
ತಗೊಂಡಿದ್ದೀರಿ.
ತಗೊಂಡು ಹೋಗಿದ್ದೀರಿ. ಇದು ಬುಕ್ ಇದ್ರ ಜಾತ್ರೆನಲ್ಲಿ
ಜಾತ್ರೆಯಲ್ಲಿ.
ಇಲ್ಲ ಹತ್ತು ಜೊತೆ.
ಹತ್ತು ಜೊತೆ ತಗೊಂಡಿದ್ರಿ. ಒಟ್ಟು ಇಪ್ಪತ್ತು ಜೊತೆ ತಗೊಂಡಿದ್ದೀರಿ.
ಓಕೆ ಓಕೆ, thank you ಅಣ್ಣ.
ಅವ್ರನ್ನೇ ಮಾಡಿಸ್ತಮ್ಮ ಮಾತಾಡ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವನ್ ಜೊತೆ ಎತ್ತುಗಳು. ಯಜಮಾನ್ರೆ ನಿಮ್ಮವ? ಯಜಮಾನ್ರೆ ಯಾರ ಇವು? ಅಣ್ಣ ನಿಮ್ಮವ್ವ ಇವು? ಯಾವ ಊರವ್ರು ತಾವು?
ಬಿಂಡಿಗ್ನಲ್ಲೇ ಹೋಬ್ಳಿ ಸರ್ ನಮ್ದು ಇಲ್ಲಿ ಬೀಚ್ನಲ್ಲಿ ಅಂತ.
ಹಾಂ,
ಬಿಂಡಿನ ಹೋಬ್ಳಿ ಪಕ್ಕ ಒಂದು ವಿಲೇಜ್ ಬೀಚ್ನಲ್ಲಿ.
ಓಕೆ.
ಹಾ
ಎಷ್ಟು ವರ್ಷದಿಂದ ದನ ಕಟ್ತಾ ಇರೋದು ನೀವು?
ಸರ್, ನಮ್ಮ ತಂದೆ ವರ್ಷದಿಂದ, ನಮ್ಮ ತಂದೆ ಕಾಲದಿಂದ ಕಟ್ತಾ ಇದ್ದಾರೆ ದನಗಳ. ನಾನು ಸಹಿತ ಒಂದು ಆಗಲೇ ಒಂದು ಇಪ್ಪತ್ತೈದು ವರ್ಷದಿಂದಲೂ ನಾನು ಅದ್ರ ಜೊತೆ ಇದ್ದೀನಿ ನಮ್ಮ ತಂದೆ.
ಅಂದರೆ ಒಂದು ಜೊತೆ ಇದ್ದೇ ಇರುತ್ತೆ ವ್ಯವಸಾಯ ಮಾಡೋದಕ್ಕೆ, ಇದರಲ್ಲೇ ವ್ಯವಸಾಯ ಮಾಡೋದು.
ಹಾ, ವ್ಯವಸಾಯ ಮಾಡಿ ಇದರಲ್ಲೇ ವ್ಯವಸಾಯ.
ಓಕೆ, ನಿಮ್ಮ mobile number?
Mobile number nine four eight three eight three eight seven six zero.
Nine four eight three eight three eight seven six zero. ನೋಡಿ ಸ್ನೇಹಿತರೆ, ಇವರು ಇಲ್ಲಿಯವರೇ, ನಮ್ಮ ಬುಕ್ಕದ ಮಠದ ಲೋಕಲ್, ಇಲ್ಲಿ ಅಕ್ಕಪಕ್ಕ ನಿಯರೆಸ್ಟ್ ಅವರೇನೆ.
ಹೌದು.
ಹಾಗಾಗಿ ಇವರು ಒಂದು ಜೊತೆ ಎತ್ತುಗಳನ್ನ ಸಾಕಿದ್ದಾರೆ. ಆ ಎತ್ತುಗಳನ್ನ ಹಾಗೆ ತೋರಿಸ್ತೀನಿ ಬನ್ನಿ. ಅಣ್ಣ, ಇನ್ನೂ ಅಲ್ಲಾಗಿಲ್ವಾ? ಅಲ್ಲಿ ಮಾಡಿಲ್ವಾ? ಎರಡೆರಡಲ್ಲು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡೆರಡಲ್ಲು. ವ್ಯವಸಾಯ ಮಾಡೋದಕ್ಕೋಸ್ಕರನೇ ಇವು ಎತ್ತುಗಳನ್ನ ಬಳಸಿರೋದವರು. ನೋಡ್ತಾ ಇರ್ಬೋದು, ಹೆಗ್ಲು ಕೂಡ ತೋರಿಸಿರ್ತೀನಿ ನೋಡಿ, ವ್ಯವಸಾಯ ಮಾಡಿ ಎಷ್ಟು ನೀಟಾಗಿ ಹೆಗಲು ಮಾಡೋರೆ ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇವು ಸಣ್ಣ ರೈತರು, ಅಂದರೆ ನಮ್ಮ ಥರ ನಿಮ್ಮ ಥರ ಬೆಳಗ್ಗೆ ಎದ್ರೆ ಕೂಲಿ ಮಾಡಿಕೊಂಡು ರೈತರ ಜೀವನ ಸಾಗಿಸ್ತಕ್ಕಂಥ ದನಗಳವರು ಅವರು. ಬನ್ನಿ ಹಾಗೇನೆ ಅವ್ರನ್ನೆಲ್ಲರನ್ನೂ ಹಾಗೆ ಒಂದು ಸೆಕೆಂಡು ಭೇಟಿ ಮಾಡಿಕೊಂಡು ಹಾಗೆ ಹೋಗೋಣ. ಅಣ್ಣ, ಯಾವ ಊರವ್ರಣ್ಣ?
ನಾವು ಮಲ್ಲಾಪುರ, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ ಮಲ್ಲಾತ್ಪುರದವರು. ಎಲ್ಲಿ ಕೂಟ ಮಾಡಿದ್ರಿ?
ಹಾ, ಬೆಳಕೆರೆ ಹತ್ರ.
ಮನೆ ತಾವ ಕೂಟ ಮಾಡಿದ್ರ, ಇಲ್ಲೇ ಮಾಡಿದ್ರ?
ಇಲ್ಲಿ ತಗೊಂಡದ್ದು ಬಂದು ಈಗ
ಈಗ ತಗೊಂಡ್ರ? ಏನ್ ಬೆಲೆ ಅದು?
ಒಂದ್ ಕಮ್ಮಿ ಎಂಬತ್ತು.
ಸುಳ್ಳು ಹೇಳ್ಬಾರ್ದು, ದೇವ್ರ ಕಣ್ಕಿತ್ಕೊಬಿಡ್ತೇನೆ ಆಮೇಲೆ.
ಸುಳ್ಳು ಹೇಳ್ದಂಗಿಲ್ವಲ್ಲ ಇದಕ್ಕೆ. ಹಾ, ಸುಳ್ಳು ಹೇಳಂಗಿಲ್ವಲ್ಲ.
ಯಾಕೆ ನಮ್ಮೇಲೆ ಕ್ಯಾಮ್ರಾ ಇದೆ, ವಿಡಿಯೋ ಇದೆ ಅಂತ ಸುಳ್ಳು ಹೇಳ್ಬಾರ್ದು.
ಹೌದು ಹೌದು ಹೌದು.
ಓಕೆ, ರೈತರು ವ್ಯವಸಾಯ ಮಾಡೋಕ್ಕೋಸ್ಕರ ತಗೊಂಡು ಹೋಗ್ತಿದ್ದೀರಾ, ವ್ಯವಸಾಯ ಮಾಡೋಕ್ಕೋಸ್ಕರ.
ವ್ಯವಸಾಯ ಮಾಡಿ ಅವೆಲ್ಲ ಎಷ್ಟದು?
ಓಕೆ ಓಕೆ, thank you. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದೊಂದೇ ಅಲ್ಲ, ಅದ್ರ ಜೊತೆಲಿ ಯಾವ್ಯಾವ ಕರುಗಳು ಬಂದಿದೆ ಅಂತ ಹಾಗೆ ನೋಡ್ಕೊಳ್ಳಿ. ಬನ್ನಿ, ಪ್ರತಿಯೊಂದು ದನಗಳನ್ನು ತೋರಿಸ್ತಾ ಪ್ರತಿಯೊಂದು ರೈತರನ್ನು ಮಾತಾಡಿಸ್ಕೊಂಡು ಬರೋಣ. ಯಜಮಾನ್ರೆ ಹಾ ಬನ್ನಿ. ಅಲ್ಲಿ
ಚಟ್ಟೇನಹಳ್ಳಿ ಚಟ್ಟೇನಹಳ್ಳಿ ಚಟ್ಟೇನಹಳ್ಳಿ
ಯಾವೂರು? ಆ ಅಕ್ಕೇನಹಳ್ಳಿ ಇಲ್ಲಿ ಅಕ್ಕಪಕ್ಕದವ್ರೇನಾ? ಓಕೆ, ಎಷ್ಟು ಜೊತೆ ಕಟ್ಟಿದ್ದೀರಾ?
ಮೂರು ಜೊತೆ.
ಮೂರು ಜೊತೆ. ಈ ಮೂರು ಜೊತೆನೆಲ್ಲ ಒಬ್ಬರೇ ಮೇಂಟೈನ್ ಮಾಡ್ತೀರಾ?
ಹಾ ಮತ್ತೆ ಏಯ್ ಒಯ್ತಾರೆ ಒಯ್ತ ಒಯ್ತ ಹೇಳಿ
ಮೊದಲನೇದಾಗಿ ನಮಸ್ಕಾರ.
ಆಯ್ತಾ?
ಹಂಗೆ ನೀವು ಈಗ
ರಘು
ಟೋಟಲ್ಲು ನಿಮ್ಮ ಎಷ್ಟು ಜೊತೆ ಫ್ರೆಂಡ್ಸ್ ಅವೆಲ್ಲ?
ಎಲ್ಲ ಇಲ್ಲಿ ಒಂದು ಹತ್ತು ಜೊತೆ ಅವೆ.
ಫ್ರೆಂಡ್ಸ್ ಇದು
ಹತ್ತು ಜೊತೆ. ಅಂದ್ರೆ ಇಲ್ಲಿರೋ ಎರಡು ಲೈನು ಎಲ್ಲ ಫ್ರೆಂಡ್ ಸರ್ಕಲ್ಲೇ
ಎಲ್ಲ ಫ್ರೆಂಡ್ಸ್ ಎಲ್ಲ ಒಂದೇ ಊರವು. ಆ ಕಡೆ ನಮ್ಮ ನಮ್ಮ ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಹಿಂಗೆ ಎಲ್ಲರೂ.
ಒಂದೇ ಊರು.
ಹೆಂಗೆ ಆ ಥರ. ಅಂದ್ರೆ ಈಗ ಇಷ್ಟೊಂದೆಲ್ಲ ಕಟ್ಟಿದಿರಲ್ಲ, ಏನ್ ಪರ್ಪಸ್ಗೆ?
ವ್ಯವಸಾಯ ಮಾಡಕ್ಕೆ, ಪ್ರೀತಿಗೆ, ನಮ್ಮ ಸೋಕಿಗೆ ನಾವು ಕಟ್ಟಿದೀವಿ ನಾವು.
ಎಲ್ಲದಕ್ಕೂ ಆಗತ್ತೆ.
ನಮಗೆ ದನ ಅಂದ್ರೆ ಪಂಚಪ್ರಾಣ.
ಒಂದಿಷ್ಟ ದನ ಕಟ್ಟಕ್ಕೆ ಇಷ್ಟ.
ಹಳ್ಳಿಕಾರನ ಉಳಿಸ್ಬೇಕು, ಹಳ್ಳಿಕಾರನ ಬೆಳೆಸ್ಬೇಕು.
ಓಕೆ,
ನಮ್ಮ ತಂದೆಯರ ಕಾಲದಿಂದ, ನಮ್ಮ ತಾತರ ಕಾಲದಿಂದ ಬೆಳೆಸ್ಕೊಂಬತ್ತಾ ಇದೀವಿ. ಅವ್ರು ಮಾಡಿರೋ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹೋಯ್ತಾ ಇದೀವಿ, ಮುಂದಕ್ಕೂ ಹಂಗೆ ಹೋಯ್ತೀವಿ.
ಇವರು ಮೂರು ಜೊತೆ ಕಟ್ಟಿದ್ದಾರೆ.
ಹೌದು
ಓಕೆ, ಇವಾಗ ನೀವು ಅವರ ಮಾರ್ಗದರ್ಶನದಲ್ಲಿ ಏನು ಅವ್ರು ಹಾಕೊಟ್ಟಿದ್ರು ಅದರಲ್ಲಿ ನೀವು ನಡ್ಕೊಂಡ್ ಬರ್ತಾ ಇದ್ದೀರಾ.
ಹೌದೌದೌದು
ಇವಾಗ ಇವತ್ತಿನ ಪೀಳಿಗೆಗೆ ಇದನ್ನೆಲ್ಲ ನಡ್ಕೊಂಡ್ ಬರ್ತಿರೋದನ್ನ ನೋಡಿದ್ರೆ ತಂದೆ ಮಾಡಿದ್ದು ಸಾಕಪ್ಪ, ನಮ್ಗೇನ್ ಬೇಡ, ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು ಅಂತ ಅನ್ಸಿಲ್ವಾ?
ಹೌದು ಸರ್. ಅವತ್ತಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ಮಾಡಿದ್ರು, ಬಂಗಾರ ಮನುಷ್ಯ ಮಾಡಿದ್ರು. ರೈತರೆಲ್ಲ ಕೆಲಸ ಮಾಡಿದ್ರು. ಅಲ್ಲಿ ಬೆಂಗಳೂರಿಗೆ ಹೋಗಿ ದುಡಿಯೋದ್ ಬಿಟ್ಟು ಯಾಕೆ ಬಂದ್ರೆ ಹೇಳಿ? ರೈತರು ಭೂತ ಭೂತಾಯಿ ನಮ್ ಕಡೆ ಇರ್ಬೇಕು. ಇವತ್ತು ನಮ್ಗೆ ಐವತ್ ಸಾವಿರ ಕೊಟ್ಟರೆ ತಿನ್ನೋದು ಅನ್ನನೇ ಸಹ ನಾವು.
ಸರಿ ಹೇಳಿ.
ಐವತ್ ಸಾವಿರ ಇವತ್ತು ಸಂಬಳ ಬಂದ್ರು ನಮ್ಗೆ ಬೆಂಗಳೂರಲ್ಲಿ ನಾವು ತಿನ್ಬೇಕಾದ್ರೆ ಅನ್ನನೇ. ಆ ಬಸವಣ್ಣ ದೇವ್ರನ್ನ ಪೂಜೆ ಮಾಡಿದ್ರೆ, ಬೆಳಿಗ್ಗೆ ಎದ್ದು ಅವ್ರಿಗೆ ಹುಲ್ಲಾಕಿ ಚೆನ್ನಾಗಿ ಮೇವಾಕಿ ಎಲ್ಲ ಇದ್ ಮಾಡಿದ್ರೆ, ಅವು ನಿಮ್ದೇ ನಮ್ಮಲ್ಲಿ ಮನೆ ಕಂಡ್ರೆ ನಮ್ಗೆ ಇಡೀ ನಮ್ಮ ಕುಟುಂಬ ಸುಖವಾಗಿರ್ತದೆ, ಸಮೃದ್ಧಿಯಾಗಿರ್ತೀವಿ ನಾವು.
ಅನ್ನ ಕೊಟ್ಟ
ಇವತ್ತು ನಮ್ಗೆ ಅನ್ನ ಕೊಡ್ತಾನ ಅವ್ನು ಬಸವಣ್ಣ. ಅವತ್ತು ಅವನಿಗೆ ಸಾಕ್ಬೇಕು ನಮ್ಗೆ.
ಕರ್ಮೋಲಿ
ನಾವ್ ಮಾಡಿದ ಪಾಪ ಕರ್ಮಗಳೆಲ್ಲ ಇದಾಗ ಕಮ್ಮಿ ಆಗುತ್ತೆ. ಆ ಬಸವಣ್ಣನ ಸಾಕ್ಬೇಕು. ಸಾಕ್ತಿವಿ, ಅಚ್ಚುಕಟ್ಟಾಗಿ ಹುಲ್ಲಾಕ್ತಿವಿ, ಈ ಜಾತ್ರೆಗೆ ಬರ್ತೀವಿ. ನಮ್ಗೆ ಲಾಭ ಅಂತ ನೋಡಲ್ಲ ನಾವು. ಅವನ್ನ ಸಾಕ್ಬಿಟ್ಟು ಮೆರ್ಸೋದೇ ನಮ್ಗೊಂದು ಖುಷಿ.
ಸಾಕಿ
ಗಂಟು ಹೋಗ್ಲಿ ಗಂಟು ಬರ್ಲಿ.
ಕೆಲವೊಂದು ಹುಡುಗರು ಹೇಳ್ತಾರೆ ಬುಲೆಟ್ ಗಾಡಿ ತಗೋಬೇಕು, ಒಳ್ಳೆ ಕಾರ್ ತಗೋಬೇಕು, ಒಳ್ಳೆ ಬೈಕ್ ತಗೋಬೇಕು ಅಂತ. ನಮ್ಗೆಲ್ಲ ಇವೇ ಬುಲೆಟ್ ನಮ್ಗೆ, ಇವೇ ನಮ್ಗೆ ಆರ್ಡಿ ಕಾರ್ ನಮ್ಗೆ ಹಂಗೆ.
ಆ ಥರ.
ಹೌದು
ಅಲ್ಲಿ
ಓಕೆ, ಇವಾಗ ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ, ಎಲ್ಲ ಒಂದ್ ಕಡೆ ಈಗ ನೀವು ಲಾಭನ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ
ಹೌದು ಹಾ
ಇಲ್ಲ ಇಲ್ಲ
ಅಲ್ವಾ? ಲಾಭ ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಒಟ್ನಲ್ಲಿ ಸೇವೆ ಮಾಡಬೇಕು ಅನ್ನೋದಕ್ಕೋಸ್ಕರ ಹೋಗಿದ್ದೀರಾ.
ಹೌದೌದೌದು ಹಾ
ಮುಂದಿನ ದಿನಗಳಲ್ಲಿ ಇವಾಗ ನಮ್ಮ ನಾಟಿ ದನಗಳ ಸಂಖ್ಯೆ, ಸಾಕುವವರ ಸಂಖ್ಯೆನೇ ಕಡಿಮೆ ಆಗ್ತಿದೆ. ಅಂದ್ರೆ ಹೆಣ್ಣು ದನಗಳನ್ನ ಸಾಕುವವರ ಸಂಖ್ಯೆ ಕಡಿಮೆ ಆಗ್ತಿದೆ.
ಹೌದು ಹೌದು.
ಮುಂದೆ ಒಂದಿನ ನಿಮ್ಗೆ ವ್ಯವಸಾಯ ಮಾಡಕ್ ಸಿಗಲ್ಲ ಅಂದಾಗ ಏನು ಕ್ರಮ ತಗೋಬಹುದು ನೀವು ಇವಾಗಿನಿಂದ?
ಅದಕ್ಕೋಸ್ಕರ ಸರ್ ಹೇಳ್ತಾ ಇರೋದು, ನಾಟಿತನ ಬೆಳೆಸಿ ನಾಟಿತನ ಉಳಿಸಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಸ್ನೇಹಿತರುಗಳಿಗೆಲ್ಲ ಪ್ರತಿಯೊಬ್ಬರಿಗೆ ಹೇಳಿ ಪ್ರೋತ್ಸಾಹ ತುಂಬಿ, ಇವತ್ತು ನಾನು ಇವತ್ತು ಎರಡು ಜೊತೆ ಕಟ್ಟಿದ್ರೆ ನನ್ನ ನೋಡಿ ನಾಲ್ಕು ಜನ ಇನ್ನೊಂದ್ ಜೊತೆ ಇನ್ನೊಬ್ಬ ಯಾರೊಬ್ಬ ಕಟ್ತಾರೆ. ಇವತ್ತು ನಾಟಿತನ ಕಟ್ಬೇಕು. ಇವತ್ತು ನನ್ನ ಬಾಮೈದ ಒಂದು ಒಂದು ಹಸು ತಗೊಂಬಂದ ನಮ್ಮಲ್ಲಿ, ಅದು ಕರು ಹಾಕಿತ್ತು, ಅದ್ರಗೊಂದು ಜೊತೆ ಹಾಕಿದೀವಿ. ಇವತ್ತು ನಾವು ಕೂಟ ಮಾಡಿದೀವಿ. ಅದೇ ತರ ನಾವು ಮಾಡಿ ಇವ್ ನಾವು ಮಾಡೋದ್ ನೋಡಿದ್ರೆ ಇವ್ನು ಮಾಡ್ತಾರೆ, ಇವ್ನು ಮಾಡಿದ್ರೆ ಇನ್ನೂ ಹತ್ತು ಜನ ಮಾಡ್ತಾರೆ. ಅದನ್ನ ಬೆಳೆಸ್ಬೇಕು. ಯಾಕೆಂದ್ರೆ ನಾವು ಟ್ರ್ಯಾಕ್ಟರ್ ಎಲ್ಲಾನು ನಾವು ದನಲ್ಲೇ ಮಾಡೋಕ್ಕಾಗಲ್ಲ, ಟ್ರ್ಯಾಕ್ಟ್ರಲ್ಲೂ ಕೆಲಸ ಮಾಡ್ತೀವಿ. ಆದ್ರೆ ಎಲ್ಲಾನು ಬೆಳೆಸಿದ್ರೆ ನಮಗೆ ಮುಂದಕ್ಕೆ ಜನಗಳಿಗೆ ನಮ್ಗೆ ನಮ್ಮ ನಮ್ಮ ಹುಟ್ಟಂತ ಮಕ್ಕಳುಗಳೇ ನಮ್ಗೆ ಪ್ರೋತ್ಸಾಹ ಕೊಡ್ಬೇಕು. ನಾವ್ ಹಿಂಗ್ ಬೆಳ್ಕೊಂಬತ್ತಾ ಇದೀವಿ ಕಣಪ್ಪ, ನಿಮ್ ಸೇವೆ ಮಾಡ್ಬೇಕು ಇವನ್ನ ಅಂತಂದ್ರೆ ಪ್ರತಿಯೊಂದು ನಮ್ಮ ಮಕ್ಳುಗಳು ಅವರು ಮಾಡ್ಕೊಂಡು ಹೋಯ್ತಾ ಇರ್ತಾರೆ.
ಓಕೆ,
ಏನೇ ಟ್ರ್ಯಾಕ್ಟರ್ ದನ ಬೇಕೇ ಬೇಕು.
ಇವಾಗ
ಅವಿದ್ರೆ ನಾವು ಅನ್ನ,
ಹಳ್ಳಿ ದನಗಳು ಹಳ್ಳಿ ದನಗಳು ಬೆಳಿಬೇಕು, ಹಳ್ಳಿ ದನ ಉಳ್ ಉಳಿಬೇಕು ಅನ್ನೋದೇ
ಅವಿದ್ರೆ ಅನ್ನ,
ಅವಿದ್ರೆ ನಮ್ಗೆ ಅನ್ನ.
ಒಂದು ನಮ್ಮ ಆಕಾಂಕ್ಷೆ,
ಆ ಥರ ಒಂದು ಆಸೆ,
ಏನೇ ಟ್ರ್ಯಾಕ್ಟರ್
ಆಸೆ.
ಆ ಥರ ಒಟ್ಟಿನಲ್ಲಿ ಏನಂದ್ರೆ ನಮ್ಮ ನಾಟಿ ದನಗಳನ್ನ ಉಳಿಸಿದ್ರೆ
ಹಳ್ಳಿ ದನ ಬೆಳಿಬೇಕು ಸರ್.
ಉಳಿದಿದೆ.
ಮುಂದೊಂದು ದಿನ
ಹೌದೌದು, ಮುಂದೊಂದು
ಅಯ್ಯೋ ನಮ್
ಜೀವನಕ್ಕೆ ದಾರಿ ಅನ್ನೋ ಥರ.
ನಮ್ಗೆ ಯಾವತ್ತಿದ್ರು ಸರ್, ಮುಂದೆ ಏನೇ ಆದ್ರೂ ಮುಂದಕ್ಕೆ ಇನ್ನ ಕೆಲವಾರು ವರ್ಷದಲ್ಲಿ ತಿರ್ಗಾ ಹಳೇದು ಏನಿತ್ತು ನಮ್ಮ ತಂದೆಯರ ಕಾಲದ ನಮ್ಮ ತಾತರ ಕಾಲದಲ್ಲಿ ಏನಿತ್ತು ಅದೇ ತಿರ್ಗಾ ಬಂದೇ ಬರುತ್ತೆ.
ನಮ್ಗೆ ಅದೇ ಜೀವನ.
ಸರ್, ನಿಮಗೆ ಈ ನಮ್ಮ ನಾಟಿ ದನಿನಲ್ಲಿ ನಿಮಗೆ ಅಂತ ಗುರುಗಳು ಯಾರು?
ಹೌದು,
ಈ ಇದಕ್ಕೆ ಸ್ಫೂರ್ತಿ ಯಾರು?
ನಮ್ಗೆ ಅಂತ ಈಗ ನಾವು ನಮಗೆ ಗುರುಗಳು ಬೇರೆ ಯಾರು ಇಲ್ಲ ಸರ್, ನಮ್ಮ ತಂದೆ ತಾಯಿಗೆ ಗುರುಗಳು ನಮ್ಗೆ. ಅವ್ರು ಹೇಳ್ಕೊಟ್ಟಿದ್ ಮಾರ್ಗದರ್ಶನವೇ.
ಅಥವಾ ಬೇರೆ ಯಾರೋ ಹೇಳಿದ್ರು ಅಂದ್ಬಿಟ್ಟು ಏನು ಕಟ್ಟಿಲ್ಲ ನೀವು
ಇವತ್ತು ನಮ್ಮ ತಂದೆ ಕಟ್ತಾ ಇದ್ರು,
ಇಲ್ಲ, ಏನು ಅಂತ ಇಲ್ಲ.
ಅಯ್ಯೋ.
ಏನಿಲ್ಲ, ಅವರೇ ಗುರುಗಳು, ಅವರೇ ಇದು ನಮ್ಗೆ.
ಈಗ
ಅವ್ರು ತೋರ್ಸ್ಕೊಟ್ಟೆ ಮಾರ್ಗದರ್ಶನ, ಬೇರೆ ಇನ್ಯಾರು ಗುರು ಅವ್ರು ನಮ್ಗೆ.
ಹಂಗೆ?
ಹೌದು
ಈಗ ನಾವು ಬೆಂಗಳೂರಿನಲ್ಲಿ ಇಪ್ಪತ್ತೈದು ವರ್ಷ ಇದ್ವಿ.
ಓಕೆ,
ಅಲ್ಲಿಂದ ಬಂದು ಮಕ್ಕಳು ದೊಡ್ಡವರಾದ್ರು ಅವರ ಲೆವೆಲ್ಗೆ ಅವರು ಬೆಂಗಳೂರು ಕೆಲಸಗಳು ಹುಡಿಕೊಂಡು ಮಾಡ್ತಿದ್ದಾರೆ.
ಅವ್ರ ಜೀವನ ಅವ್ರು ಮಾಡ್ತಿದ್ದಾರೆ.
ನಮ್ಮ ನಾವು ಬಂದು ಹಳ್ಳಿಯ ಒಂದು ಕಸುಬು ಕಲ್ದು ಕಲ್ತಿದ್ದೀವಿ, ಅದನ್ನ ಮರಿಬಾರ್ದು, ಬಿಡಬಾರ್ದು ಅನ್ನೋ ದೃಷ್ಟಿನಲ್ಲಿ ಬಂದಿದ್ದೀವಿ. ನಾಟಿ ದನ ಕಟ್ಟಿದ್ವಿ, ಹೋರಿ ಸಾಕ್ತಾ ಇದ್ದೀವಿ. ಈ ಜಾತ್ರೆಗೆ ಬಂದಿರೋದು ಏನಪ್ಪಾ ಅಂದ್ರೆ ಒಂದ ಒಂದು ನಾಲ್ಕು ದಿನಗಳ ಕಾಲ ಒಂದು ಬೇಜಾರು, ಒಂದು ಕಲೆ.
ಕಲೆ.
ಆ ದೃಷ್ಟಿಯಿಂದ ನಾವು ಕಟ್
ನಿಮ್ಮ ಕಲೆ, ಹಳೆ ಕಾಲದ ಕಲೆನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ನೀವು ಇದನ್ನ ಮಾಡ್ಕೊಂಡಿದ್ದೀರಾ.
ಮಾಡ್ದು. ಈಗ ನಾವು ಓದ್ಕೊಂಡಿದ್ದು ಬೆಂಗಳೂರಿಗೆ ಹೋದ್ವಿ, ಬೆಂಗಳೂರಿಂದ ಬಂದ್ವಿ, ಸಾಕು ಬೆಂಗಳೂರು ಜನ ಅಂದ್ಬಿಟ್ಟು ಬಂದು ಹೋರಿ ಕಟ್ತೀವಿ, ವ್ಯವಸಾಯ ಮಾಡ್ತಾ ಇದ್ದೀವಿ.
ಓಕೆ
ಈಗ ನಾವು ಬೆಳೆದಿರ್ತಕ್ಕಂಥ ಮೂರು ಎಕರೆ ಹೊಲದಲ್ಲಿ ಇಪ್ಪತ್ತೈದು ಚೀಲ ರಾಗಿ ಆಗಿದೆ.
ಓಕೆ
ಮಳೆ ಹಾನಿ ಆಗಿದ್ರು ಇಪ್ಪತ್ತೈದು ಚೀಲ ರಾಗಿ ಆಗಿದೆ. ಆ ದೃಷ್ಟಿಯಿಂದ ನಾವು ಹಳ್ಳಿ ಉಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ.
ಅಂದ್ ಈಗ ನಿಮ್ಮ ಲೆಕ್ಕದ ಪ್ರಕಾರ ಇಪ್ಪತ್ತೈದು ಚೀಲ ನೀವು ರಾಗಿ ಬೆಳೆದಿದ್ದೀರ ಅಂದ್ರೆ ಎಷ್ಟು ಸಾವಿರ ಜನಕ್ಕೆ ನೀವು ಅನ್ನ ಹಾಕ್ತಾ ಇರೋ ರೈತ ಹಾಗಾದ್ರೆ?
ಹೌದು, ಈಗ
ಹೌದು.
ಅಂದ್ರೆ ಅದನ್ನ ನಾವು ನೋಡಿ ಖುಷಿ ಪಡ್ಬೇಕು, ಮುಂದಿನ ದಿನಗಳಲ್ಲಿ ನಾವು ಕಲಿಬೇಕು.
ಅದನ್ನೆಲ್ಲ ನಾವೇ ಊಟ ಮಾಡಕ್ಕಾಗಲ್ಲ. ನಾವೇನೋ ಒಂದು ಮೂರ್ ಚೀಲ, ಈಗ ಅದನ್ನ ನಾವು ಮೂರ್ ಚೀಲ ನಾಲ್ಕು ಚೀಲ ಮಾಡಿಕೊಂಡಿದ್ದೀವಿ.
ರೈತರನ್ನ ಭೇಟಿ ಮಾಡಿದಾಗ ನಾವು ಮಾತಾಡ್ತಿರ್ಬೇಕಾದ್ರೆ ಒಂದು ವ್ಯಾಪಾರ ಕೂಡ
ಅರವತ್ತೆಂಟು ಸಾವಿರ ಕೊಟ್ಟಾಗ ಈ ಜೇಮ್ನರ್ಗಿರಿ ಮತ್ತೆ ಮಾತಾಡ್ಬೇಡಿ ನೀವು, ಅಲ್ಲಿ ಮಾಡಿ ನೀವು ಬಂದು.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಇವರು ವ್ಯಾಪ ರೈತರು ಪ್ರತಿಯೊಂದು ವಿಚಾರನೂ ಕೂಡ ನೋಡಿ ಹೀಗೆ ಅದಕ್ಕೆ ಹೇಳೋದು, ಹಳೇ ತಲೆಗಳನ್ನ ನಾವು ವಿಚಾರಿಸ್ತಾ ಹೋದ್ರೆ ಅವರಿಂದ ಏನಾದ್ರೂ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಓಕೆ, ಬನ್ನಿ ಸ್ನೇಹಿತರೆ, ಹಾಗೆ ಮುಂದೆ ಇನ್ನ ಬೇರೆ ಜನ ಇದ್ದಾರೆ, ಹಂಗೆ ಭೇಟಿ ಮಾಡೋಣ. ಅಣ್ಣ ಅಣ್ಣ ಹಂಗೆ ನಿಮ್ಮ mobile number
Double nine four five nine double four one two nine.
double nine four five nine double four one two nine. ಹೆಸರು Raghu ಅಂತ.
Raghu.
ಅಣ್ಣ, ಏನಾದ್ರು ವ್ಯಾಪಾರ ಆಗದೆ ಯಾರಾದರೂ ದೂರದ ಜನಗಳು ಕೇಳ್ಕೊಂಬಂದ್ರೆ ದಯವಿಟ್ಟು ಅವ್ರಿಗೆ ಒಂದು ಆದಷ್ಟು ಹತ್ತಿರದವ್ರಿಗೆ ನಾವು ನೂರು ರೂಪಾಯಿ ಇಟ್ಕೊಂಡು ವ್ಯಾಪಾರ ಹೇಳಿದ್ರೆ ದೂರದವ್ರಿಗೆ ಅಟ್ಲೀಸ್ಟ್ ನಿಮ್ಮ ಒಂದು ಇದರಲ್ಲಿ ಒಂದು ಐನೂರು ಸಾವಿರ ಕಮ್ಮಿನೇ ಕೊಡಿ. ಯಾಕೆಂದ್ರೆ ದೇಶದಿಂದ ದೇಶಕ್ಕೆ ಗಿರಾಕಿ ಬಂದ್ರೆ ತುಂಬಾ ಒಂದು ಅನುಕೂಲ ಆಗುತ್ತೆ, ಅದಕ್ಕೋಸ್ಕರ.
ಬನ್ನಿ.
ಹಾಗೆ ಅಣ್ಣ, Hallikar Lokesh Farmer ಅಂತ ನನ್ನ ಯೂಟ್ಯೂಬ್ ಚಾನಲ್ಲು, ರೈತರಿಂದ ರೈತರ ಮನೆಗೆ ಮುಟ್ಟಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಸೊ ನೀವೆಲ್ಲರೂ ಅದನ್ನ ನೋಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.
ಓಕೆ ಸರ್, ಜೈ ಹಳ್ಳಿಕಾರ್.
ಓಕೆ ಅಣ್ಣ, ಜೈ ಹಳ್ಳಿಕಾರ್.